ಮುಂಡಗೋಡ್ ತಾಲೂಕಿನಲ್ಲಿ ಚಿಕ್ಕ ನೀರಾವರಿ ಇಲಾಖೆಯ ಬೇಜವಾಬ್ದಾರಿ ಅಂತಕ್ಕಂಥದ್ದು ಇಲ್ಲಿನ ರೈತರಿಗೆ ಸಾಕಷ್ಟು ಜೀವ ಹಿಂಡಿದಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ನೀರಾವರಿ ಯೋಜನೆಗಳನ್ನ ಇಲ್ಲಿನ ಶಾಸಕರಿರ್ಬೋದು ಮತ್ತೆ ಸರ್ಕಾರ ಇರ್ಬೋದು, ಸಾಕಷ್ಟು ನೀರಾವರಿ ಯೋಜನೆಗಳನ್ನು ಜಾರಿಗೊಳಿಸಿದ್ರು. ಅದನ್ನ ಜಲಾಶಯಗಳು ಭರ್ತಿಯಾಗಿದ್ರು ಸಹಿತ ಸಮರ್ಪಕವಾಗಿರ್ತಕ್ಕಂಥ ನೀರಿನ ವ್ಯವಸ್ಥೆಯನ್ನ ಇಲ್ಲಿನ ಚಿಕ್ಕ ನೀರಾವರಿ ಇಲಾಖೆಯವರು ಮಾಡ್ತಾ ಇಲ್ಲ. ಅಲ್ಲದೆ ಜಲಾಶಯಗಳನ್ನ ಏನು ಸಮರ್ಪಕವಾಗಿ ನಿರ್ವಹಣೆ ಇಲ್ಲದೆ ಇಲ್ಲಿನ ಜಲಾಶಯಗಳು ಸಾಕಷ್ಟು ಸೊರಗಿ ಹೋಗ್ತಿವೆ, ಇಲ್ಲಿನ ನೀರು ಪೋಲಾಗ್ತಿದೆ ಅಂತಕ್ಕಂಥ ಸಾಕಷ್ಟು ಆಕ್ರೋಶಗಳು ಸಹಿತ ಇಲ್ಲಿನ ರೈತರದ್ದು. ನಾವೀಗ ನ್ಯಾಸರ್ಗಿ ಅಂದ್ರೆ ಮುಂಡಗೋಡ್ ತಾಲೂಕಿನ ನ್ಯಾಸರ್ಗಿ ಜಲಾಶಯದಲ್ಲಿದ್ದೀವಿ. ನೀವು ದೃಶ್ಯದಲ್ಲಿ ನೋಡ್ಬೋದು, ಸಾಕಷ್ಟು ನೀರು ತುಂಬಿಕೊಂಡಿದೆ. ಈ ವರ್ಷ ಭರಪೂರ ಮಳೆಯಾದ ಕಾರಣಕ್ಕಾಗಿ ಜಲಾಶಯದಲ್ಲಿ ನೀರಿನ ಮಟ್ಟ ಸಾಕಷ್ಟು ಏರಿಕೆ ಕಂಡಿತ್ತು. ನೀರು ಸಾಕಷ್ಟು ಇಲ್ಲಿ ಜಮಾ ಆಗಿದೆ. ಆದರೆ ಇಲ್ಲಿನ ನೀರಾವರಿ ಇಲಾಖೆಯ ನಿರ್ಲಕ್ಷ್ಯದಿಂದ ಈ ನೀರು ಸಮರ್ಪಕವಾಗಿ ಬಳಕೆಯಾಗ್ತಿಲ್ಲ. ಅಷ್ಟೇ ಅಲ್ಲದೆ ಇಲ್ಲಿನ ಏನು ಅಧಿಕಾರಿಗಳ ಬೇಜವಾಬ್ದಾರಿ ಅಂತಕ್ಕಂಥದ್ದು ಈ ಒಂದು ಜಲಾಶಯವನ್ನ ಇಲ್ಲಿ ಹಾಳುಗೆಡುವುದೇ ಅಂತಕ್ಕಂಥ ಒಂದು ಆಕ್ರೋಶಗಳು ಸಹಿತ ಇಲ್ಲಿನ ಏನು ರೈತರಿಂದ ಕೇಳಿ ಬರ್ತಾ ಇದೆ. ನಿಮಗೆ ದೃಶ್ಯದಲ್ಲಿ ತೋರಿಸ್ತೀವಿ. ಇಲ್ಲಿನ ಒಡ್ಡಿದೆ, ಏನು ಕೆರೆಯ ಒಡ್ಡಿ, ಏನು ಜಲಾಶಯದ ಒಡ್ಡಿದೆ, ಇದು ಸಂಪೂರ್ಣವಾಗಿ ಗಿಡಗಂಟಿಗಳಿಂದ ತುಂಬಿಕೊಂಡಿದೆ. ಆದರೆ ಇಲ್ಲಿನ ಅಧಿಕಾರಿಗಳಿಗೆ ಈ ಒಂದು ಗಿಡಗಂಟಿಗಳನ್ನ ಏನು ಕ್ಲೀನ್ ಮಾಡುವಂಥ ಒಂದು ಜವಾಬ್ದಾರಿ ಸಹಿತ ಒಂದು ಕನಿಷ್ಠ ಪ್ರಜ್ಞೆಯು ಸಹಿತ ಇಲ್ಲಿನ ಅಧಿಕಾರಿಗಳಿಗೆ ಇಲ್ಲ. ಹಾಗಾಗಿ ಇಲ್ಲಿನ ಅಧಿಕಾರಿಗಳ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಸಮಸ್ಯೆ ಇದೆ ಇಲ್ಲಿ?
ಅದೇ ಸಮಸ್ಯೆ ರೀ ಸರ್. ಈಗ ಡ್ಯಾಮ್ ತುಂಬೈತೆ ರೀ, ಆದ್ರೆ ಚಾನಲಿಂದ ಯಾವುದೇ ಥರದಿಂದನೇ ಇದು ಇಲ್ಲ ರೀ ಸರ.
ಹಿಂದ್ರ ಬರ್ರಿ.
ಏನು ಎಲ್ಲ ನೋಡಿರಿ, ಚಾನಲ್ ಐತೆ ಅಂತ ಗೊತ್ತಾಗ್ತಾ ಇಲ್ಲ. ಏನಾರ ಎಲ್ಲ ಮುಗಿದು ಹೋಗೈತೆ ರೀ ಅದು. ಗಿಡ ಗಂಟೆ ಎಲ್ಲ ತುಂಬಿ ಎಲ್ಲ ದುರಸ್ತಿ ರೀ. ಮಳೆಗಾಲ್ದಾಗ ಡ್ಯಾಮ್ ತುಂಬ್ತು ರೀ. ಆಮೇಲೆ ಅದು ಆ ಕಡೆ ಕಾಣತ್ತಲ್ಲ ರೀ, ಅದು ಪೂರ ಅದು ನೀರು ಪೋಲಾಗ್ತಾ ಇತ್ತು ರೀ, ಹೋಗ್ತಾ ಇತ್ತು ಹಳ್ಳಕ್ಕೆ. ಎಲ್ಲ ರೈತರು ಬಂದು ನಾವು ಸ್ವಲ್ಪ ಎಲ್ಲ ಕೂಡ್ಕೊಂಬಂದು JCB ಮುಖಾಂತರ ಅಲ್ಲಿ ಮಣ್ಣು ಸ್ಟಾಕ್ ಮಾಡಿರಿ, ಈ ಸಿಮೆಂಟ್ ಚೀಲದೊಳಗೆ ಎಲ್ಲ ತುಂಬಿ ನಾವು ಸ್ವಲ್ಪ ಹಾಕಾಕುಂತಿದ್ವಿ ರೀ. ಅಧಿಕಾರಿಗಳು ಆಮೇಲೆ ಬಂದ್ರು, ಒಂದು ಸ್ವಲ್ಪ ಜನ ಬಂದು ಇದು ಮಾಡಿ ಎಲ್ಲ ರೈತರು ನೀವು ಹೋಗ್ರಿ ನಾವು ಹಾಕಿಸ್ತೇವೆ ಅಂದ್ರಿ. ಹಾಕ್ಸಿದ್ರಪ್ಪ ಇವ್ರು ಯಾರು ಹಾಕ್ಸ್ಲಿಲ್ಲ. ಅದು ಮತ್ತೆ ಕಡಿಕ ಅಲ್ಲೇ ಬಿಟ್ಬಿಟ್ರಿ ಅದನ್ನ. ಹಂಗೆ ಹೊಸ ನಾವು ನೋಡೋಣ ಬಿಡು ಅಂತ ಹೋಗ್ಬಿಟ್ಟಿವ್ರಿ. ಆ ಪೇಮೆಂಟ್ ಇಲ್ಲ ಯಾವ್ದಿಲ್ಲ ಬಿಡ್ರಿ, ನಾವು ನೀರು ಉಳಿಸ್ಕೋಬೇಕಂತೇಳಿ ಕಡಿಕ ಅದನ್ನು ಹಾಕ್ಲಿಲ್ಲ ರೀ ಅವರು. ಮತ್ತೊಂದು ಸರಿ ಮತ್ತೊಮ್ಮೆ ನೆಕ್ಸ್ಟ್ ರೈತರ ಬಂದು ಅದನ್ನ ಕಡಿಕ ಅದನ್ನು ನೀರು ಹೋಗೋದು ಇದೇನು ಬಚ್ಚಲ ಐತಲ್ಲ ರೀ, ಇದು ಗೇಟ್ ಲೀಕೇಜ್ ಇತ್ತು ರೀ ಅದು. ಅದನ್ನು ನಾವೇ ಬಂದ್ ಮಾಡೇವಿ ನೋಡ್ರಿ. ಮತ್ತು ನೆಕ್ಸ್ಟ್ ಮತ್ತೊಮ್ಮೆ ಆ ಥರ ಬೇಜವಾಬ್ದಾರಿ ತೋರಿಸ್ತಾರೆ ರೀ ಈಗ.
ಈಗ ಇಲ್ಲಿ ಕಾಲುವೆ ಎಲ್ಲ ಅದು ಹೂಳು ತುಂಬಿಕೊಂಡದ, ಇದರಿಂದ ಏನು ಸಮಸ್ಯೆ ಆಗುತ್ತೆ ನಿಮಗೀಗ?
ಹೂ ತುಂಬಿರಿ ಸರ, ಮತ್ತು ನೀರು ಹೋಗಂಗಿಲ್ಲಲ್ಲ ರೀ. ಈಗ ಮುಂದೆ ಕೆರೆಗೆ ಹೋಗಂಗಿಲ್ಲ, ಆಮೇಲೆ ಜಮೀನುಗಳಿಗೆ ನೀರು ಹಾಸಕ್ಕೆ ತಂದ್ರಿ ರೀ. ಸುಮ್ಮನೆ ವೇಸ್ಟೇಜ್ ಹಳ್ಳ ಬಿದ್ದಂಗೆ ಎಲ್ಲೇ ಹೋಗಿಬಿಡ್ತದೆ ರೀ ನೀರು. ರೈತರು ಜಮೀನಿಗೆ ಹಾಸ್ಕೊಳ್ಳೋ ನೀರು ಎಲ್ಲೆಲ್ಲಿ ಹೋಗಿ ಹಾಳಾಗಿ ಹೋಗ್ಬಿಡ್ತೈತೆ ರೀ ನೀರು. ಹಾಂ ಸರ, ಒಂದು ಉಪಯೋಗ ಆಗ್ಬೇಕಲ್ಲ ರೀ. ಒಂದು ಸ್ವಲ್ಪ ನೀರಿದ್ರು ಒಂದು ಉಪಯೋಗ. ಈಗ ಎಷ್ಟು ಹೋದ ಸರಿ ಎಲ್ಲ ಬೋರ್ವೆಲ್ ಎಲ್ಲ ನಿಂತು ಬಿಟ್ಟು ರೀ. ಈಗ ಇದ್ರಲಿಂದನೇ ಎಷ್ಟೋ ಮಂದಿ ಸ್ವಲ್ಪ ಊಟ ಮಾಡ್ದಾರ. ಅದನ್ನು ಅದ್ರ ಸಂಬಂಧ ನಾವು ಉಳಿಸ್ಕೊಳ್ಳೋ ಸಂಬಂಧ ನಾವೇ ಸ್ವತಃ ಕಟ್ತೇವೆ ರೀ ಇದನ್ನು ಬಂದು. ಇದು ಸ್ವತಃ ನಾವೇ ಬೆಳಿತೀವಿ ರೀ ಇದನ್ನು. ಹೋದ ಸರಿ ಎಲ್ಲ ಚಾನಲ್ ದುರಸ್ತಿ ಮಾಡ್ಕೊಂಡು ಇದು ಮಾಡಿರಿ. ಒಬ್ರಿಗೆ ಒಂದು ಪೇಮೆಂಟ್ ಕೊಟ್ಟಿಲ್ಲ ರೀ ಆಫೀಸಿಂದ.
ಇವತ್ತು ಇಷ್ಟೆಲ್ಲ ಮಾಡ್ಯಾರಲ್ರಿ, ಮಾಡ್ಯಾವ ಬಿಟ್ರ ಯಾರ್ಯಾರು ಎಷ್ಟು ಜನ ದುಡ್ದಾರ ಅವ್ರಿಗೆ ಒಂದು ಸ್ವಲ್ಪ ಆದ್ರೂ ಕೂಲಿ ಕೊಡ್ಬೇಕು ರೀ. ರೈತರಾಗಲ್ರಿ ಇವತ್ತು ಕೆಲಸ ಬಗ್ಸಿ ಬಿಟ್ಟು ಅದನ್ನ ಮಾಡ್ತೇವಲ್ರಿ. ಈಗ ಆಫೀಸಿಂದ ದುಡ್ಡು ಬರ್ತೈತಲ್ರಿ, ಸಾಕಷ್ಟು ದುಡ್ಡು ಇರ್ತೈತಿ. ಈಗ ಅವ್ರಿಗೆ ಆದ್ರೂ ಸ್ವಲ್ಪ ಕೆಲಸ ಮಾಡ್ದವ್ರಿಗೆ ಆದ್ರೂ ಕೊಡ್ಬೇಕಲ್ರಿ. ಆಮೇಲೆ ಇದಕ್ಕಂತ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಒಂದು ಇದು ಐತ್ರಿ ಚಿಕ್ಕ ನೀರಾವರಿಗೆ. ಅವರು ಯಾರಾದ್ರೂ ಅವ್ರವ್ರು ಒಂದು
ಅಂದ್ರೆ ಇದು ಅಡವಿ ಒಳಗೈತಿ, ಇಲ್ಲಿ ಯಾರು ನೋಡಾಕ್ ಬರಂಗಿಲ್ಲ ಅನ್ನುವಂತ ಇದು ಅಲ್ರಿ.
ಹೌದು ಬಿಡ್ರಿ, ಅದ ಟೈಪ್ ರೀ. ಈಗ ಅವರಾದ್ರೂ ಈಗ ಯಾರು ಅಧ್ಯಕ್ಷರು ಅನ್ನೋದು ಒಂದು ಇರ್ತೈತಲ್ರಿ ಚಿಕ್ಕ ನೀರಾವರಿ ಒಂದು ಇದಕ್ಕೊಂದು ಇದು. ಈಗ ಅವರಾದ್ರೂ ಒಂದು ಒಂದು ಸ್ವಲ್ಪ ನೋಡಿ ಅವರಾದ್ರೂ ಕೊಡಿಸ್ಬೇಕ್ರಿ. ಅವರಾದ್ರೂ ಅವ್ರಿಗೆ ಆದ್ರೂ ಒಂದು ಜವಾಬ್ದಾರಿ ಅನ್ನೋದು ಬೇಕಲ್ರಿ. ಅವರು ಇದು ಮಾಡಂಗಿಲ್ಲ ರೀ. ಎಲ್ಲರೂ ಒಟ್ಟು ಅವ್ರವ್ರ ದುಡ್ಡು ತೊಗೊಂಡು ಅವ್ರ ಅಲ್ಲೇ ಗಪ್ ಮಾಡಿಬಿಡೋದ್ರಿ. ಹಾಂ, ಇಷ್ಟು ಮಾತ್ರ ಕರೆ.
ಅಂದ್ರೆ ಸಾಕಷ್ಟು ಅನುದಾನ ಬರ್ತೈತಿ ಇಲ್ಲಿ.
ಬರ್ತದೆ ಸರ್, ಬರ್ದು ಏನು ಮಾಡ್ತದೆ ಸರ? ಈಗ ನೋಡ್ರಿ, ಈ ಥರ ಇದು ಚುಪ್ಪಡ ಬೆಳ್ಕೊಂಡು ಏರಿ ಎಲ್ಲ ಇದಕ್ಕೆಲ್ಲ ಬರ್ತೈತೆ ರೀ. ಅಲ್ಲಿ ನಮ್ಮೂರು ಕೆರೆ ಒಳಗೆ
ನೀರಾವರಿ ಟ್ಯಾಕ್ಸ್ ಎಲ್ಲ ಕಟ್ತದೆ ಸರ್ ವರ್ಷ ಸರ್.
ಇದು ಈ ಥರ ಚುಪ್ಪಡ ಆ ನಮ್ಮೂರು ನ್ಯಾಸರ್ಗಿ ಕೆರೆ ಒಳಗೂ ಹಂಗೆ ರೀ. ಏನು ಸಿಕ್ಕಾಪಟ್ಟಿ ಅಲ್ಲಿ ಏರಿ ತುಂಬ ಇದಾಗಿರ್ತೈತೆ ರೀ. ಈ ಪಂಚಾಯತಿಯವ್ರು ಏನೋ ಈ ಸರಿ ಇದು ಮಾಡ್ಸಿರಲ್ಲ ಗಣಪತಿ, ಸ್ವಲ್ಪ ಚುಪ್ಪಡ ಹೊಡ್ಸ್ಯಾರ ರೀ. ಇಲ್ಲ ಅಂದ್ರೆ ದೊಡ್ಡ ದೊಡ್ಡ ಮರ ಒಂದು ಸರಿ ಬಟ್ಟೆ ಒಗಿಬೇಕಾರೆ ಹೆಣ್ಮಕ್ಳು ಒಬ್ಬ ಕಳ್ಳ ಬಂದು ಬಂಗಾರನ ಇದು ಮಾಡ್ದಾರೆ ರೀ ಹೆಣ್ಮಕ್ಳಿಗೆ. ಅಂದ್ರೆ ಈ ಊರು ಜನಕ್ಕೆ ಕಾಣ್ದಂಗೆ ಆ ಟೈಪ್ ಇದು ರೀ. ಅದ್ರ ಸಂಬಂಧ ಅವರು ಪಂಚಾಯತಿ ವತಿಯಿಂದ ಇದು ಮಾಡ್ಯಾರ ರೀ. ಬಿಟ್ರೆ ಅವ್ರು ಮಾಡ್ರಲ್ಲ, ಈ ಟೈಪ್ ನಡೆದು ಬಿಟ್ಟವ್ರಿ ಈಗ ಹಿಂಗೆ.
ಏನು ಸ್ನೇಹಿತರೆ, ಈ ಒಂದು ಜಲಾಶಯದ ಒಡ್ಡೇನಿದೆ, ಒಡ್ಡು ಸಂಪೂರ್ಣವಾಗಿ ನೀವು ದೃಶ್ಯದಲ್ಲಿ ತೋರಿಸ್ತೀವಿ. ಗಿಡಗಂಟಿಗಳಿಂದ ಇದು ತುಂಬಿಕೊಂಡಿದೆ. ಇದನ್ನು ಎಷ್ಟೋ ವರ್ಷಗಳಿಂದ ಈ ಒಂದು ಚಿಕ್ಕ ನೀರಾವರಿ ಇಲಾಖೆ ಅಧಿಕಾರಿಗಳು ಯಾವುದೇ ಒಂದು ತೆರವುಗೊಳಿಸುವಂಥ ಒಂದು ಕಾರ್ಯವನ್ನು ಮಾಡಿಲ್ಲ. ಇಲ್ಲಿ ಸರಾಗವಾಗಿ ನೀರನ್ನು ಇಲ್ಲಿ ಸಂಪೂರ್ಣವಾಗಿ ಸಂರಕ್ಷಣೆ ಮಾಡಲು ಬೇಕಾಗಿರ್ತಕ್ಕಂಥ ಕ್ರಮಗಳನ್ನು ಇಲ್ಲಿ ಕೈಗೊಂಡಿಲ್ಲ ಅಂತಕ್ಕಂಥ ಒಂದು ಸಾಕಷ್ಟು ಆಕ್ರೋಶಗಳು ಇಲ್ಲಿನ ರೈತರದ್ದು. ಇನ್ನಾದರೂ ಇಲ್ಲಿನ ಚಿಕ್ಕ ನೀರಾವರಿ ಇಲಾಖೆ ಈ ಭಾಗದ ರೈತರ ಸಮಸ್ಯೆಗೆ ಸ್ಪಂದಿಸಬೇಕು, ಇಲ್ಲಿನ ನೀರನ್ನು ಅಸಕಟ್ಟಿಗಳನ್ನು ತೆಗಿಬೇಕು, ಗಿಡಗಂಟಿಗಳನ್ನು ತೆಗಿಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ಇಲ್ಲಿನ ರೈತರು ಮಾಡ್ತಾ ಇದ್ದಾರೆ. ಅನಿಲ್ ಜೊತೆ ಸಂತೋಷ್ ಶೆಟ್ಟಪ್ಪನವರು, ಪಬ್ಲಿಕ್ ಫಸ್ಟ್ಗಾಗಿ.